ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹೆಚ್ ಡಿ ಕೋಟೆ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಆಯೋಜಿಸಲಾಗಿದ್ದ ವಿಶೇಷ ಚೇತನರಿಗೆ ವೈದ್ಯಕೀಯ ತಪಾಸಣಾ ಶಿಬಿರ, ಶಾಲಾ ಮತ್ತು ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ, ತಾಲೂಕು ಪಂಚಾಯಿತಿ ಹಾಗೂ ಅಲಿಮ್ಕೋ ಸಹಯೋಗದೊಂದಿಗೆ ವಿಶೇಷ ಚೇತನ ಮಕ್ಕಳಿಗೆ ಆರೋಗ್ಯ ಶಿಬಿರ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದಂಡಾಧಿಕಾರಿಗಳಾದ ಶ್ರೀನಿವಾಸ್ರವರು ವಹಿಸಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿ, ತಾಲೂಕು ಆಡಳಿತದಿಂದ ವಿಶ್ವ ವಿಕಲಚೇತನ ದಿನದ ಶುಭಾಶಯಗಳನ್ನು ಕೋರಿ ಸರ್ಕಾರದ ಸವಲತ್ತುಗಳು, ಸಲಕರಣೆಗಳು ಹಾಗೂ ಮುಖ್ಯವಾಹಿನಿಗೆ ಬರಲು ಪೋಷಕರಿಗೆ ಕರೆ ನೀಡಿದರು.
ಮಕ್ಕಳಿಗೆ
ಅಧ್ಯಕ್ಷತೆ ವಹಿಸಿದಂಥ ಬಂದಿರುವಂಥ ಎಲ್ಲ ನನ್ನ ಸುಮಾರು ಮೂರಕ್ಕೆ ಮಾಡ್ತೀನಿ. ಮೊದಲನೇದಾಗಿ ಅವರ ವಿಶ್ವ ವಿಕಲಚೇತನ ದಿನಾಚರಣೆ ಶುಭಾಶಯಗಳನ್ನು ಮೊದಲನೇದಾಗಿ ಕೋರ್ತೇನೆ. ಎರಡನೇದು, ಇದು ನಾವು ಸಾಲಿನಲ್ಲಿ ಸುಮಾರು 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ನಾವು ಈ ವಿಶೇಷ ಚೇತನಗಳನ್ನು ಮಕ್ಕಳನ್ನ ಸರ್ವೆ ಮಾಡಿದಾಗ ಸುಮಾರು 490ಕ್ಕಿಂತ ಹೆಚ್ಚು ಮಕ್ಕಳು ನಮ್ಮ ತಾಲೂಕಿನಲ್ಲಿ ಇದೆ. ಆ 490ಕ್ಕೂ ಹೆಚ್ಚು ಮಕ್ಕಳು ಇರೋಂಥವ್ರನ್ನ ಇವತ್ತು ಕರೆಸಿ ಅವರಿಗೆ ಸಂಬಂಧಪಟ್ಟ ತಜ್ಞರಿಂದ ಪರೀಕ್ಷಿಸಿ ಅವರಿಗೆ ಬೇಕಾಗುವ ಸಲಕರಣೆಗಳು, ಸವಲತ್ತುಗಳು, UDID card, ಈ ರೀತಿ ಸರ್ಕಾರದ ಅನೇಕ ಸವಲತ್ತುಗಳನ್ನು ಅವರ ಮನೆ ಬಾಗಿಲು ತಲುಪಿಸುವಂಥ ಕೆಲಸ ಇಲಾಖೆ ಮೇಲಿದೆ. ಸೊ ಹಾಗಾಗಿ ಇವತ್ತು ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಶಿಕ್ಷಣ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ವತಿಯಿಂದ ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ಪೂರಕವಾಗಿ ಎಲ್ಲ ಪೋಷಕರು ತಮ್ಮ ಮಕ್ಕಳನ್ನ ಕರ್ತಂದಿದ್ದೀರಿ. ಈ ಶಿಬಿರ ಒಳ್ಳೆಯದಾಗಲಿ, ಯಶಸ್ವಿಯಾಗಲಿ ಅಂತ ನಾನು ಮೊದಲನೇದಾಗಿ ಆಶಿಸ್ತೀನಿ. ಇನ್ನೊಂದು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ವಿಶೇಷ ಚೇತನಗಳಂಥ ಮಕ್ಕಳು ಯಾರಿದ್ದೀರಿ, ಅವರು ಅವದೇನು ಯಾರ್ದು ಶಾಪ ಅಲ್ಲ, ಇಲ್ಲ ನಂಗೆ ಹುಟ್ಟಬೇಕು ಅಂತ ಯಾರೂ ಕೇಳ್ಕೊಂಡು ಬರೋಲ್ಲ. ಅದು ಆಕಸ್ಮಿಕವಾಗಿ ಆಗೋಂಥದ್ದು, ಬರ್ತಲ್ಲಿ ಹುಟ್ಟುವಾಗ ಸಮಸ್ಯೆಗಳಾಗುವಂಥದ್ದು, ಮತ್ತು ಗರ್ಭಿಣಿ ಇದ್ದಾಗ ಆ ವ್ಯವಸ್ಥೆಯಲ್ಲಿ ಆದಂಥ ವ್ಯತ್ಯಾಸಗಳಿರ್ಬೋದು, ಹೀಗೆ ಹಲವಾರು ಕಾರಣಗಳಿರ್ತವೆ. ಸೊ ಅವರು ಯಾವತ್ತೂ ನಾವು ಈ ಥರ ಅಂಗವಿಕಲತೆಯಿಂದ ಹುಟ್ಟಬೇಕು ಅನ್ನೋದು ಯಾರೂ ಕೇಳ್ಕೊ ಪಡ್ಕೊಬರೋಲ್ಲ, ಆಕಸ್ಮಿಕ ಆಗೋಂಥದ್ದು. ಬಟ್ ಅದನ್ನು ಪೋಷಣೆ ಮತ್ತು ಲಾಲನೆ ಮತ್ತು ಪೋಷಣೆ ಮಾಡ್ತಲ್ಲ, ಆ ಪೋಷಕರಿಗೆ ನಾವು ಮೊದಲನೇದಾಗಿ ಅಭಿನಂದನೆಗಳು ತಿಳಿಸೋಕ್ಕೆ ಇಷ್ಟಪಡ್ತೇನೆ.